ಗ್ರಾಮದ ಜನತೆಯಾದ ನಾವು ದಿನಾಂಕ 28-9-2025ರಂದು ನಮ್ಮ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಜರುಗ್ತಾ ಇದೆ. ಆ ಚುನಾವಣೆಯಲ್ಲಿ ನಾವೆಲ್ಲ ಒಂದು ಸಂಕಲ್ಪವನ್ನು ಮಾಡಬೇಕಾಗಿದೆ. ಏನಂತಂದ್ರ, ಈಗ 40 ವರ್ಷದಿಂದ ನಾವೆಲ್ಲರೂ ಕತ್ತಿ ಸಾವುಕಾರರ ಕುಟುಂಬದೊಂದಿಗೆ ಮತ್ತು ಎ.ಬಿ. ಪಾಟೀಲರ ಕುಟುಂಬದೊಂದಿಗೆ ನಿಕಟವರ್ತಿಗಳಾಗಿ ನಾವೆಲ್ಲ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಅವರು ನಮ್ಮ ಗ್ರಾಮಕ್ಕೆ ಸಾಕಷ್ಟು ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ನಮ್ದು ಚಿಕ್ಕ ಗ್ರಾಮ ಆದ್ರೂ ಸಹಿತ ಅವರು ಯಾರ್ಯಾವ ಆದ್ರೂ ಸಹಿತ ಕರೆದು ನಮ್ಮ ಕೆಲಸ ಏನೇ ಇದ್ರು ಅವ್ರಿಗೆ ಫೋನ್ ಮಾಡಿ ಆ ಕೆಲಸ ತನ್ನಿಂತಾನೇ ಆಗುವಂತೆ ಮಾಡಿದ್ದಾರೆ. ಬಹಳಷ್ಟು ನಮ್ಮನ್ನ ಎಡತಾಕ್ಸಕ್ಕೂ ಮಾಡಿಲ್ಲ. ಆಮೇಲೆ ತಾವು ಫೋನ್ ಮಾಡಿದ್ರೂ ಸಹಿತ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಯಾಕಂದ್ರೆ ವಿದ್ಯುತ್ ನಮ್ಮಲ್ಲಿ ಮೊದಲು ಇದ್ದಾಗ ಒಂದೇ TC ಇತ್ತು. ಈಗ ಸಾಧಾರಣ ಒಂದು 10-15 TC ನಮ್ಮ ಗ್ರಾಮದಾಗ ಆಗಿದಾವೆ. ಪ್ರತಿಯೊಂದು ಕಡೆನೂ ಎಲ್ಲರಿಗೂ ಸಂಪರ್ಕ ಕಲ್ಪಿಸುವಂತ ವ್ಯವಸ್ಥೆನೇ ಆಗೈತಿ. ಅದು ಅಲ್ಲದ ಅವರು ಶಾಸಕರಾದಂತ ನಿಖಿಲ್ ಕತ್ತಿಯವರಾತು, ಅವ್ರ ತಂದೆಯವರಾದಂತ ಉಮೇಶನ ಕತ್ತಿಯವರು, ಅವರು 8 ಬಾರಿ ಚುನಾವಣೆಯಲ್ಲಿ ಗೆದ್ದು ಬಂದು ಮಂತ್ರಿಗಳಾಗಿ ವಿವಿಧ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ನಮಗೆ ಇರ್ತಕ್ಕಂಥ ಒಂದೇ ರಸ್ತೆ ಇದ್ರೂ ಸಹಿತ ಆ ಮತ್ತೊಂದು ರಸ್ತೆಯನ್ನ ನಾವು NRG ಒಳಗೆ ಮಾಡಿದ್ರು ಆ ರಸ್ತೆಗೆ ಒಂದೇ ವರ್ಷದೊಳಗನ ಡಾಂಬರೀಕರಣ ಮಾಡಿಸಿಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಚಿಕ್ಕೋಡಿ ರಸ್ತೆಗೆ ಸಂಪರ್ಕ ರಸ್ತೆಯನ್ನು ಒದಗಿಸಿಕೊಟ್ಟಿದ್ದಾರೆ. ಅದು ಅಲ್ಲದ ದೇವಸ್ಥಾನದ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದರು. ನಮ್ಮ ವಿಠೋಬ ಗುಡಿದು ಇದನ್ನೆಲ್ಲ ಮಾಡಿದ್ದಾರೆ. ಮತ್ತು ಲಕ್ಷ್ಮೀ ಗುಡಿದು ಕೆರೆ ಕಟ್ಟಡ 1 ಕೋಟಿ ರೂಪಾಯಿಯ ವೆಚ್ಚದಲ್ಲಿ ದೊಡ್ಡದಾದಂತ ಕೆರೆಯನ್ನು ಮಾಡಿದ್ದಾರೆ. ಅದು ವಿಶೇಷವಾದದ್ದಂತಂದ್ರ 1 ಕೋಟಿ 5 ಲಕ್ಷ ರೂಪಾಯಿದೊಳಗ ದೊಡ್ಡದಾದಂತ ಕೆರೆ ಇದಾರ. ಕೆರೆಗೆ ನೀರು ತುಂಬಿಸುವಂತ ಕೆಲಸ ಕಾರ್ಯಗಳನ್ನ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಅವ್ರಿಗೆ ಬೆಂಬಲ ಸೂಚಿಸುವ ಸಲುವಾಗಿ ಇವತ್ತು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನಾವೆಲ್ಲರ ನಿಷ್ಪಕ್ಷಪಾತವಾಗಿ ಯಾವುದೇ ಆಶಾಮಿಷಗಳಿಗೆ ತಲೆಬಾಗದೆ ಒಂದು ಕೆಲಸ ಕಾರ್ಯಗಳನ್ನ ಮಾಡೋಣ ಅಂತಂದ ನಾವು ಇವತ್ತ ಎಲ್ಲರೂ ಕೂಡಿದೇವಿ. ಎಲ್ಲರೂ ಈ ಒಂದು ನಿಟ್ಟಿನಲ್ಲಿ ಒಂದು ಪ್ರಮಾಣ ವಚನವನ್ನ ಮಾಡೋಣ. ಪ್ರಮಾಣ ವಚನ ಮಾಡಿ ನಾವೆಲ್ಲರೂ ಒಂದು ನಿಷ್ಪಕ್ಷಪಾತದಿಂದ ಬರುವ 28-9-2025ರಂದು ನಡೀತಕ್ಕಂಥ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನಮ್ಮ ಕತ್ತಿ ಫ್ಯಾಮಿಲಿ ಅವರಿಗೆ ಹಾಗೂ ಎ.ಬಿ. ಪಾಟೀಲ್ ಫ್ಯಾಮಿಲಿ ಅವರಿಗೆ ಇರತಕ್ಕಂತ ಒಂದು ಬೆಂಬಲವನ್ನು ಸೂಚಿಸಿ ಅವರು ಜಯಭೇರಿಯನ್ನು ಬಾರಿಸಲತ್ತಂದ ನಾವು ಆಶಿಸುತ್ತಾ ಈ ಒಂದು ಸಂಕಲ್ಪವನ್ನ ಮಾಡೋಣ. ತಾವೆಲ್ಲರೂ ಕೈಯನ್ನು ಮುಂದೆ ಮಾಡ್ರಿ.
ಶೈಲಾಪುರ ಗ್ರಾಮದ ಜನತೆಯಾದ ನಾವು ಬರುವ 28/9/2025ರಂದು ನಡೆಯುವ the Hukkeri taluka ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನಿಷ್ಪಕ್ಷಪಾತವಾಗಿ ಯಾವುದೇ ಆಶೆ ಆಮಿಷಗಳಿಗೆ ತಲೆಬಾಗದೆ ಮತದಾನದ ನಮ್ಮ ಹಕ್ಕನ್ನು ಚಲಾಯಿಸೋಣ. ಈ ಮತದಾನವನ್ನು ನಮ್ಮ ರಮೇಶನ್ನವರ ಕತ್ತಿಯವರ ಫ್ಯಾಮಿಲಿಗೆ ಹಾಗೂ ಎ.ಬಿ. ಪಾಟೀಲ್ ಅವರ ಕೈ ಬಳಸುವ ಸಲುವಾಗಿ ನಮ್ಮ ಮತವನ್ನ ಮೀಸಲಿಟ್ಟು ಅವರ ಫೆನಲಿಗೆ ಮತವನ್ನ ಚಲಾಯಿಸುತ್ತೇವೆ ಎಂದು ಈ ಮೂಲಕ ಪ್ರಮಾಣೀಕರಿಸುತ್ತೇವೆ. ಜೈ ಹಿಂದ್.